ನಿನ್ನೆ ಡಬಲ್ ಹೆಡರ್ ಆಗಿತ್ತು. ಎರಡೂ ಪಂದ್ಯಗಳಲ್ಲಿ ಇಬ್ಬರು ಅದ್ಭುತವಾಗಿ ಬ್ಯಾಟ್ ಮಾಡಿದ್ರು, ಶತಕವನ್ನ ಮಿಸ್ ಮಾಡಿಕೊಂಡ್ರು. ಇದು ಫ್ಯಾನ್ಸ್ಗೆ ಬೇಜಾರು ಮಾಡ್ತು. ಈ ಒಂದು ಸೀಸನ್ನಲ್ಲಿ ಸಾಕಷ್ಟು ಶತಕಗಳು ಮಿಸ್ ಆಗ್ತಾ ಇದಾವಲ್ಲ, ಈ ಶತಕಗಳು ಮಿಸ್ ಆಗಬಾರ್ದಾಗಿತ್ತು ಅನ್ನುವಂಥದ್ದು ಫ್ಯಾನ್ಸ್ಗಿರುವಂಥ ಒಂದು ಬೇಸರ. ಯಾಕಂದ್ರೆ ನಿನ್ನೆಯ ಪಂದ್ಯ Punjab Kings versus L S G ಹಾಗೇನೆ R R versus K K R, ಈ ಎರಡೂ ಪಂದ್ಯಗಳಲ್ಲಿ R R versus K K R ಪಂದ್ಯದಲ್ಲಿ riyan parag ಇನ್ನೂರು ಪ್ಲಸ್ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಮಾಡಿ ತೊಂಬತ್ತೈದು ರನ್ ಗಳಿಸಿದಾಗ ಔಟ್ ಹಾಕೋದ್ರು. ಇನ್ನೇನು ಶತಕಕ್ಕೆ ಒಂದೇ ಒಂದು ಶಾಟ್ನ ಕೊರತೆ ಇತ್ತು, ಒಂದು ಸಿಕ್ಸ್ ಬಾರಿಸಿದ್ದಿದ್ರೆ ಶತಕವನ್ನು ಹೊಡಿಬೋದಾಗಿತ್ತು. ಅವರು ನಿರಂತರವಾಗಿ ಆರು ಸಿಕ್ಸ್ಗಳನ್ನು ಕೂಡ, ಸಿಕ್ಸ್ ಸಿಕ್ಸಸ್ ಅನ್ನ ಕೂಡ ಇಲ್ಲಿ ಬಾರಿಸಿದ್ದು ವಿಶೇಷವಾಗಿತ್ತು. ಅದು ಕೂಡ ಮೊಯಿನ್ ಅಲಿಯ ಓವರ್ನಲ್ಲಿ ಐದು ಸಿಕ್ಸ್ಗಳು, ಅದಾದ ನಂತರ ವರುಣ್ ಚಕ್ರವರ್ತಿ ಅವರ ಓವರ್ನಲ್ಲಿ ಒಂದು ಸಿಕ್ಸನ್ನು ಬಾರಿಸಿ ಆರು ಸಿಕ್ಸ್ಗಳನ್ನು ಸತತವಾಗಿ ಬಾರಿಸಿದ್ರು. ಆದರೆ ಶತಕಕ್ಕೆ ಹತ್ರ ಆದರೂ ಕೂಡ ಯಾಕೋ ಶತಕವನ್ನು ಗಳಿಸೋಕ್ಕಾಗಲಿಲ್ಲ. ಫ್ಯಾನ್ಸ್ಗೆ ಇದು ಸೋಷಿಯಲ್ ಮೀಡಿಯಾದಲ್ಲಿ ಅಯ್ಯೋ ಇದು ವರ್ತು, ಇವ್ರು ನೂರು ರನ್ನನ್ನು ಹೊಡಿಬೇಕಾಗಿತ್ತು, ಆದರೆ ಜಸ್ಟ್ ಮಿಸ್ ಆಗೋಯ್ತಲ್ಲ ಅಂತ ಫ್ಯಾನ್ಸ್ ಬೇಜಾರು ಮಾಡ್ಕೋತಾ ಇದ್ದಾರೆ. ಮತ್ತೊಂದು Punjab Kings versus L S G ಪಂದ್ಯದಲ್ಲಿ prabhsimran singh ಕೂಡ ಆರಂಭದಿಂದಾನೇ ಇವ್ರನ್ನ ರಿಟೈನ್ ಮಾಡಿಕೊಂಡ್ರು. ಅಂದರೆ ಈ ಬಾರಿ ಮೆಗಾ ಆಕ್ಷನ್ನಲ್ಲಿ ಆಕ್ಷನ್ಗೂ ಮೊದಲು ರಿಟೈನ್ ಮಾಡ್ಕೊಂಡಿದ್ರು. ಪ್ರಭ್ಸಿಮ್ರನ್ ಅವ್ರನ್ನ ರಿಟೈನ್ ಮಾಡ್ಕೊಂಡ್ರಲ್ವಾ, ಶಶಾಂಕ್ ಸಿಂಗ್ ಹಾಗೆ ಪ್ರಭ್ಸಿಮ್ರನ್ ಇವ್ರಿಗಿಂತ ರಿಟೈನ್ ಅಶುತೋಷ್ ಶರ್ಮಾ ಅವ್ರನ್ನ ಮಾಡ್ಕೋಬೋದಾಗಿತ್ತು ಅಂತ ಅನ್ಸಿದ್ರು ಕೂಡ ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಆಗಿದ್ರಿಂದ ರಿಟೈನ್ ಮಾಡ್ಕೊಂಡಿದ್ರು. ಜೊತೆಗೆ ಪಂಜಾಬ್ ಕಿಂಗ್ಸ್ ಇವರ ಅಸಲಿ ಟ್ಯಾಲೆಂಟ್ ನೋಡಿ ರಿಟೈನ್ ಮಾಡ್ಕೊಂಡಿದ್ರು ಅನ್ನೋದು ಈಗ ಪ್ರೂವ್ ಆಗ್ತಾ ಇದೆ. ಪ್ರತಿ ಪಂದ್ಯದಲ್ಲಿ ಕೂಡ ಇವರು ತಂಡಕ್ಕೆ ದೊಡ್ಡ ಕೊಡುಗೆಯನ್ನು ಕೊಡ್ತಾ ಇದ್ದಾರೆ. ಯಾವ ಬ್ಯಾಟ್ಸ್ಮನ್ ಕನ್ಸಿಸ್ಟೆನ್ಸಿ ಇಲ್ಲ ಅಂದ್ರೂ ಕೂಡ prabhsimran singh ಕನ್ಸಿಸ್ಟೆಂಟ್ ಕನ್ಸಿಸ್ಟೆನ್ಸಿ ಕಾಣಿಸ್ತಾ ಇದೆ. ನಿನ್ನೆ ಕೂಡ ತೊಂಬತ್ತೊಂದು ರನ್ನನ್ನು ಗಳಿಸಿದ್ರು. ಸ್ಪಿನ್ ದಾಳಿಯನ್ನು, ಎಲ್ ಎಸ್ ಜಿಯ ಸ್ಪಿನ್ ದಾಳಿಯನ್ನು ನಿರಂತರವಾಗಿ ಎದುರಿಸಿ ಸೊ ಆ ಒಂದು ತೊಂಬತ್ತೊಂದು ರನ್ ಗಳಿಸಿದ ಮೇಲೆ ಔಟ್ ಆಗಿದ್ದು ಫ್ಯಾನ್ಸ್ಗೆ ಬೇಸರ ಮೂಡಿಸ್ತು. ಇವರು ಟೀಮ್ ಇಂಡಿಯಾಗೆ ಕೂಡ ಎಂಟ್ರಿ ಕೊಡಬೇಕು, ಕನ್ಸಿಸ್ಟೆಂಟ್ ಆಗಿ ಬ್ಯಾಟ್ ಮಾಡ್ತಾ ಇದ್ದಾರೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಫ್ಯಾನ್ಸ್ ಇವರ ಪರ ಬ್ಯಾಟ್ ಮಾಡ್ತಾ ಇದ್ದಾರೆ. ಇವರು ಟೀಮ್ ಇಂಡಿಯಾಗೆ ಎಂಟ್ರಿ ಆಗಬೇಕು, ಅಷ್ಟು ಅದ್ಭುತವಾಗಿ ಬ್ಯಾಟ್ ಮಾಡ್ತಾರೆ ಅನ್ನೋದು ಫ್ಯಾನ್ಸ್ಗೆ ಇವ್ರ ಬಗ್ಗೆ ಇರುವಂಥ ನಂಬಿಕೆ. ಹಾಗಾಗಿ ಒಂದೇ ದಿನ ಎರಡೆರಡು ಸೆಂಚುರಿ ಜಸ್ಟ್ ಮಿಸ್ ಆಗಿದ್ದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಫ್ಯಾನ್ಸ್ ಬಹಳ ಬಹಳ ಮಿಸ್ ಮಾಡ್ಕೋತಾ ಇದ್ದಾರೆ, ಚರ್ಚೆ ಮಾಡ್ತಾ ಇದ್ದಾರೆ.